ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ದರಿದ್ರನಿಗೆ ರಾಜ್ಯ ಬಂದಂತೆ, ತಪ್ಪಿ ಹೋಗಿರುವ ಶಿಶುವಿಗೆ ತಾಯಿ ಸಿಕ್ಕಂತೆ, ಕಾರಾಗೃಹದಿಂದ ಮುಕ್ತನಾದವನಂತೆ, ಮುಳುಗುವ ಸಮಯಕ್ಕೆ ನೌಕೆ ಲಬ್ಧವಾದಂತೆ, ಭವಾರಣ್ಯಕ್ಕೆ ವಸಂತರಾಜನು ಬಂದಂತೆ ಗುರು ಕರುಣಾಧಾರನು ಬಂದಿಹ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಬಹುಪರಾಕ್ ಅಂಥೇಳಿ ಸದ್ಗುರು ಸಿದ್ಧಾರೂಢರನ್ನು ಭಕ್ತರು ಅದೆಷ್ಟು ಸುಂದರವಾಗಿ ಸ್ತುತಿಗೈದರಂತ. ಒಬ್ಬ ದರಿದ್ರ ಇರ್ತಾನ, ಬಡವ, ಅವಾಗ ರಾಜ್ಯ ಸಿಕ್ಕರ ಯಾವ ಒಂದು ಆನಂದ ಆಗತೈತಿ. ಯಾವುದೋ ಒಂದು ಸಂತಿ ಒಳಗೋ ಅಥವಾ ಜಾತ್ರೆ ಒಳಗೋ ತಾಯಿಯನ್ನು ಕಳ್ಕೊಂಡಂಥ ಮಗು ಮತ್ತು ತಾಯಿಯನ್ನು ಕುಡಿದ ಕೂಡಲೇ ಯಾವ ಒಂದು ಆನಂದವನ್ನು ಅನುಭವಿಸ್ತೈತಿ. ಜೇಲಿನೊಳಗೆ ಬಂದೀಖಾನೆಯೊಳಗೆ ಹಾಕಿದಾಗ, ಬಿಡುಗಡೆಗೊಳಿಸಿದಾಗ ಬಂಧಿಸಲ್ಪಟ್ಟಂಥ ವ್ಯಕ್ತಿಗೆ ಹೆಂಗೆ ಆನಂದ ಆಗತೈತಿ. ಇನ್ನೇನು ನೀರಿನೊಳಗೆ ಮುಳುಗುತ್ತೀವಪ್ಪ, ಅದೇ ಸಮಯದೊಳಗೆ ಒಂದು ನೌಕೆ ಬಂದು ನಮಗೆ ಸಿಕ್ಕರೆ ಎಷ್ಟು ಆನಂದ ಆಗತೈತಿ. ಹಂಗೆ ಭವ ಅನ್ನುವಂಥ ಅರಣ್ಯಕ್ಕೆ ಒಣಗಿ ಹೋಗೈತಿ ಭವ ಅರಣ್ಯ, ಅದರೊಳಗೆ ವಸಂತರಾಜ ಬಂದಂಗೆ ಸದ್ಗುರು ಸಿದ್ಧಾರೂಢಪ್ಪ ಬಂದ ಅಂತ ಹೇಳ್ಕಾರ ಬಹಳ ಸುಂದರವಾಗಿ ಸ್ತುತಿ ಮಾಡಿದರು. ನೋಡ್ರಿ, ಸಿದ್ಧಾರೂಢರನ್ನು ಸ್ಮರಣೆ ಮಾಡಿದ್ರೆ, ಸಿದ್ಧಾರೂಢರ ಒಂದು ದರ್ಶನವನ್ನು ಮಾಡಿದ್ರೆ ನಮಗೆಲ್ಲ ಏನಾಕತ್ತಿಪ್ಪ ಅಂದ್ರೆ ಭವಬಂಧನದಿಂದ ಮುಕ್ತವಾದಂಥ ಅನುಭವ ಆಗತೈತಿ. ಮುಳುಗೋ ಸಮಯದೊಳಗೆ ಹಡಗು ಸಿಕ್ಕಂಗಾಗತೈತಿ. ತಾಯಿನ ಕಳ್ಕೊಂಡಾಗ ಮರಳಿ ತಾಯಿ ಸಿಕ್ಕಂಥ ಅನುಭವ ಆಗತೈತಿ.
ಸಂಸಾರದೊಳಗೆ ಇವತ್ತಿನ ಮಟ್ಟ ಯಾರೂ ನಿಜವಾದ ಸುಖವನ್ನು ಹೊಂದಿಲ್ಲ, ಸುಖಿಗಳಿಲ್ಲ. ಒಂದಿಲ್ಲ ಒಂದು ರೀತಿಯಿಂದ ತೊಂದರೆ, ತಾಪತ್ರಯ. ಅವೆಲ್ಲವನ್ನು ಮರೆತು ಒಂದು ಕ್ಷಣ ಆದರೂ ಸಹಿತ ನಮ್ಮ ಮನಸ್ಸನ್ನು ಶಾಂತವಾಗಿ ನಿಶ್ಚಿಂತವಾಗಿ ಇಡಬೇಕಪ್ಪ ಅಂದ್ರೆ ಅದಕ್ಕೆ ಮೂಲ ಆಧಾರವಾಗಿ ಬಂದಂಥ ಪರಮಾತ್ಮ ಈ ನಮ್ಮ ಸದ್ಗುರು ಸಿದ್ಧಾರೂಢರು. ಇಂತಹ ಸದ್ಗುರುಗಳನ್ನು ಪಡೆದಂಥ ನಾವು ಭಾಳ ಪುಣ್ಯಾತ್ಮರು, ಭಾಳ ಭಾಗ್ಯವಂತರು. ಅವರನ್ನು ಸ್ಮರಣೆ ಮಾಡಬೇಕು ಮತ್ತು ಅವರ ಬಗ್ಗೆ ಒಂದಿಷ್ಟು ನಮ್ಮ ಮನಸ್ಸಿನೊಳಗೆ ವಿಚಾರ ಹುಟ್ಟಬೇಕು ಅಂದ್ರೆ ಎಷ್ಟೋ ಜನ್ಮದ ಪುಣ್ಯ ಬೇಕ್ರಿ. ಮೂಕ ಪ್ರಾಣಿಗಳು ಸಹಿತ ಸಿದ್ಧಾರೂಢರ ಸಂಘವನ್ನು ಬಯಸ್ತಿದ್ದು ಅಂತ ತಮಗೆ ಭಾಳ ಸರಿ ಹೇಳಿದೆ ನಾ. ಒಂದು ದೊಡ್ಡ ಸಲಗ ಮಂಗ್ಯ ಸಾಯಂಕಾಲ ಆತಪ್ಪ ಅಂದ್ರೆ ವಾರದೊಳಗೆ ಒಂದು 2-3 ಸರಿ ಪಾಠಶಾಲೆ ಕಟ್ಟಿ ಮೇಲೆ ಬಂದು ಕುಂತು ಬಿಡೋದು. ಅದು ಯಾರೇ ಹಂತಕ್ಕೆ ಹೋದ್ರೆ ಅವ್ರನ್ನ ಕಡಿಯಾಕೆ ಬರೋದು. ಸಿದ್ಧಾರೂಢರ ಬರೋ ಮಠನೂ ಕುಂತ ಯಾವಾಗ ಸಿದ್ಧಾರೂಢರು ಹೊರಗೆ ಬಂದ ತಮ್ಮ ಕೈ ಒಳಗೆ ಒಂದಿಷ್ಟು ಶೇಂಗಾನೋ ಅಥವಾ ಯಾವುದೋ ಒಂದು ಹಣ್ಣು ತೊಗೊಂಡು ಬಂದ ಬಾರಪ್ಪ ರಾಮಭಕ್ತ ಅಂತ ಹೇಳ್ಕಾರ ಅದ್ರ ಕೈಯಾಗ ಕೊಟ್ಟು ಅದನ್ನು ಕೈಯಾಡಿಸಿರಪ್ಪ ಅಂದ್ರೆ ಸುಮ್ಮನೆ ಹೋಗಿಬಿಡ್ತಿತ್ತಂತ. ಕಾಗಿ ಚಂಡಾಳ ಪಕ್ಷಿ ಅದಕ್ಕೆ ಮೋಕ್ಷವನ್ನು ನೀಡಿದರು ಸಿದ್ಧಾರೂಢರು. ಸತ್ತು ಬಿದ್ದಂತಹ ನಾಯಿಗೆ ಮತ್ತೆ ಜೀವವನ್ನು ಕೊಟ್ಟು ಅದರ ಅಂತ್ಯಕ್ರಿಯೆಯನ್ನು ಮಾಡಿದರು ಸಿದ್ಧಾರೂಢರು. ಎಷ್ಟೊಂದು ಅವರದು ಶಕ್ತಿ ಅಂತ. ಏಳು ಮೆಟ್ಟಿನ ಹುಲಿ ಸಿದ್ಧಾರೂಢರ ಸಹವಾಸವನ್ನು ಮಾಡಿತು, ಅವರ ಜೊತೆ ಗೆಳೆತನವನ್ನು ಮಾಡಿತು. ಅವರ ಸಂಘದಿಂದ ಪೂರ್ವಜನ್ಮದ ಪುಣ್ಯದ ಫಲದಿಂದ ಅವರ ಪಾದದ ಮೇಲನ ಬಿದ್ದು ತನ್ನ ಪ್ರಾಣವನ್ನು ಬಿಟ್ಟಿತು. ಆ ಒಂದು ಪುಣ್ಯದ ಫಲವಾಗಿ ಗುರುವಿನ ಕರುಣಾದೃಷ್ಟಿ ಹುಲಿ ಮೇಲೆ ಬಿದ್ದು ಸದ್ಗುರುನಾಥ ತುಂಬ ಹೃದಯದಿಂದ ಆಶೀರ್ವದಿಸಿದ. ಏನಂದ್ರೆ, ಈ ಜನ್ಮದೊಳಗೆ ಹುಲಿಯಾಗಿ ಬಂದು ನನ್ನ ಪಾದಕ್ಕೆ ಬಿದ್ದಿ ನನ್ನ ಪ್ರಿಯ ಸಖನೇ ಎಂದರು. ನನ್ನ ಪ್ರೀತಿಯ ಗೆಳೆಯನೇ, ಮರುಜನ್ಮದೊಳಗೆ ನಿನಗೆ ಇಂಥ ಜನ್ಮ ಆಗಲಿಲ್ಲ, ನನ್ನ ಪರಮ ಶಿಷ್ಯನಾಗು, ಒಂದು ಕ್ಷಣನೂ ಸಹಿತ ನನ್ನನ್ನು ಬಿಟ್ಟ ನೀ ಅಗಲಬೇಡ ಅಂತ ಹೇಳಿದರು ಅವರು. ಅದು ಎಂತಹ ಬಾಂಧವ್ಯ ನೋಡ್ರಿ. ಸ್ವತಃ ಪರಮಾತ್ಮ ತುಂಬ ಹೃದಯದಿಂದ ಆಶೀರ್ವದಿಸಕತ್ತಾನೆ ಏನಂದ್ರೆ ನನ್ನ ಬಿಟ್ಟು ಅಗಲಬೇಡ ಅಂತ ಹೇಳ್ಕಾರ. ನಾವೆಲ್ಲ ಅದನ್ನು ಬೇಡ್ಕೋಬೇಕ್ರಿ. ಏನಂದ್ರೆ ಯಾವಾಗಲೂ ನಿನ್ನ ಸಂಗ ಇರಲಿಪ್ಪ, ಯಾವಾಗಲೂ ನಿನ್ನ ಒಂದು ಸೇವೆ ಒಳಗೆ ನಾವು ಇರಲಿಪ್ಪ, ಅಂತಹ ಭಾಗ್ಯವನ್ನು ನಮಗೆ ಅನುಗ್ರಹಿಸುವಂಥ ಸಿದ್ಧಾರೂಢಪ್ಪನಂತೆ ಬೇಡಿಕೊಳ್ಳಬೇಕು. ಹುಲಿ ಎಷ್ಟು ಜನ್ಮದ ಪುಣ್ಯ ಮಾಡಿರ್ಬೋದಂತ. 1909ರೊಳಗೆ ಉಜ್ಜನ್ನವರ ಸಿದ್ದಪ್ಪ ಪಾರ್ವತ್ಯವ್ವ ದಂಪತಿಗಳಿಗೆ ಸಿದ್ಧಾರೂಢರ ಗೆಳೆಯ ಆ ಹುಲಿ ಗುರುನಾಥಾರೂಢರಾಗಿ ಜನ್ಮವನ್ನು ತಾಳಿತು ಅಂತ ಹೇಳ್ಕ್ಯಾರ ನಾವು ಭಾಳ ಸರಿ ನೋಡಿದೆವು. ಗುರುನಾಥಾರೂಢರ ತಾಯಿ ಗುರುನಾಥಾರೂಢರು ಇನ್ನೂ 1.5 ವರ್ಷದವರು ಇದ್ದಾಗನ ದೇಹವನ್ನು ತ್ಯಜಿಸಿದಳು. ಗುರುನಾಥಾರೂಢರ ಒಂದು ಸಂಪರ್ಕ ಸಿದ್ಧಾರೂಢರ ಜೊತೆ ಬೆಳೆಯಾಕ ಇದು ಒಂದು ಮೂಲ ಕಾರಣ ಆಯಿತು. ಗುರುನಾಥಾರೂಢರು ಉಜ್ಜನ್ನವರ ಮನೆಯೊಳಗೆ ಭಾಳ ಬೆಳೀಲಿಲ್ಲ, ಸಿದ್ಧಾರೂಢರ ಮಠದೊಳಗನ ಬೆಳೆದರವರು. ಸಿದ್ಧಾರೂಢರು ಮತ್ತು ಗುರುನಾಥಾರೂಢರು ಹೆಂಗಾಗಿಬಿಟ್ಟಿದ್ರಪ್ಪ ಅಂದ್ರೆ ತಾಯಿ ಮಗ ಆದಂಗೆ ಆಗಿಬಿಟ್ಟಿದ್ರು. ಸ್ವಲ್ಪ ಎಲ್ಲರೇ ಗುರುನಾಥಾರೂಢರು ಕಾಣಿಸ್ಲಿಲ್ಲಪ್ಪ ಅಂದ್ರೆ ಸಿದ್ಧಾರೂಢರು ಎಲ್ಲಿ ಹೋಗ್ಯಾನ ಗುರಪ್ಪ, ಎಲ್ಲಿ ಹೋಗ್ಯಾನ ಗುರಪ್ಪ ಅಂತಿದ್ರಂತ. ಮತ್ತು ಸಿದ್ಧಾರೂಢರದ ಹೆಗಲ ಮೇಲೆ ಹತ್ತಿಕೊಂಡಿರೋದು, ಅವ್ರ ತೊಡಿ ಮೇಲೆ ಜಿಗಿದಾಡೋದು, ಅವ್ರ ಮೀಸಿ ಜಗ್ಗೋದು, ಅವ್ರ ಬೆನ್ನು ಚೂರೋದು, ಹಿಂಗೆ ಹುಡುಗಾಟಿಕೆ ಮಾಡ್ತಿದ್ರು ಬಾಲಕ ಗುರುನಾಥಾರೂಢರು ಸಿದ್ಧಾರೂಢರ ಜೊತೆ. ಸಿದ್ಧಾರೂಢರು ಮತ್ತು ಗುರುನಾಥಾರೂಢರು ಇಬ್ಬರು ಒಂದೇ ನಾಣ್ಯದ ಎರಡು ಮುಖ ಇದ್ದಂಗಿದ್ದರು ನೋಡ್ರಿ ಅವ್ರು.
ಸಿದ್ಧಾರೂಢರು ಒಳಗೆ ತಿಳ್ಕೊಂಡು ಬಿಟ್ಟಾರ ಏನಂತಂದ್ರೆ, ನನ್ನ ತರುವಾಯ ಈ ಒಂದು ಪುಣ್ಯಕ್ಷೇತ್ರದ ಅಧಿಪತಿ ಆಗುವಂತಹ ಒಂದು ಯೋಗ್ಯತೆ ಈ ಗುರುನಾಥಾರೂಢಗೆ ಐತಂತ ಹೇಳ್ಕಾರ. ಎಷ್ಟೋ ಜನ ಜ್ಞಾನಿಗಳು, ಮಹಾತ್ಮರು ಅಲ್ಲಿ ಸಿದ್ಧಾರೂಢರ ನಂತರ ಬರಬೇಕಂತ ಬಹಳ ಜನ ಇದ್ದರು. ಆದ್ರೆ ಪುಣ್ಯದ ಬಲ ಮಾತ್ರ ಗುರುನಾಥಾರೂಢರದನ ಗಟ್ಟಿಯಾಗಿತ್ತು ನೋಡ್ರಿ. ಸಿದ್ಧಾರೂಢರ ನಂತರ ಗುರುನಾಥಾರೂಢರು ಮಠದಾಗಿದ್ದಾಗ ರಾಶಿ ರಾಶಿ ಗಂಟ್ಲೆ ಬಂದು ಬಂಗಾರ ಬೆಳ್ಳಿ ಬೀಳ್ತಿತ್ತಂತ ಗುರುನಾಥಾರೂಢರ ಪಾದದ ಮೇಲೆ. ಅದನ್ನು ಕಣ್ಣೆತ್ತಿನೂ ನೋಡಲಿಲ್ಲ ಗುರುನಾಥಾರೂಢರು. ಮುಂಬೈ, ಪುನ್ನಾ, ನಾಗ್ಪುರ್, ಮದ್ರಾಸ್, ಹೈದರಾಬಾದ್, ಬೆಂಗಳೂರು ಹಿಂಗೆ ದೊಡ್ಡ ದೊಡ್ಡ ಶಹರಗಳಿಂದ ಪಂಚಪಕ್ವಾನ್ನಗಳನ್ನು ತಗೊಂಡು ಬಂದು ಗುರುನಾಥಾರೂಢರ ಮುಂದಿಟ್ಟರೆ ಆ ಕಡೆ ಒಂದಿಷ್ಟನೂ ಸಹಿತ ತಿನ್ನಬೇಕನ್ನುವಂಥ ಆಶೆಯನ್ನು ಮಾಡಲಿಲ್ಲ ಗುರುನಾಥಾರೂಢರು. ಎಂಥವ್ರು ಇರ್ಬೇಕು ನೋಡ್ರಿ ಗುರುನಾಥಾರೂಢರು. ಇಂತಹ ಗುರುನಾಥಾರೂಢರನ್ನು, ಇಂತಹ ಸದ್ಗುರು ಸಿದ್ಧಾರೂಢರನ್ನು ಪಡೆದಂಥ ನಾವು ಎಷ್ಟು ಭಾಗ್ಯವಂತರು ಇರಬಹುದು ಅಂತ. ಹುಬ್ಬಳ್ಳಿ ಅನ್ನೋದೊಂದು ದೊಡ್ಡ ರಾಜ್ಯವಾಗಿ ಹೋಗಿಬಿತ್ತು. ಸಿದ್ಧಾರೂಢರು ಒಬ್ಬ ರಾಜರಾಗಿ ಕುಂತಿದ್ರು. ಆ ರಾಜನ ಉತ್ತರಾಧಿಕಾರಿಗಳಾಗಬೇಕಂಥೇಳಿ ಎಷ್ಟೋ ಜನ ಕಾದಿದ್ರು. ಆದ್ರೆ ಆ ಭಾಗ್ಯ ಗುರುನಾಥಾರೂಢರಿಗೆ ಸಿಕ್ಕಿತು. ಎಂಥ ಸಂಬಂಧಪ್ಪ ಅಂದ್ರೆ ಅವಿನಾಭಾವವಾದ ಸಂಬಂಧ ಗುರುನಾಥಾರೂಢಪ್ಪಂದು ಸಿದ್ಧಾರೂಢಪ್ಪಂದು. ಸಿದ್ಧಾರೂಢರ ಒಂದು ಕೀರ್ತಿ ನಾಡಿನ ಮುಡಿಗೇರಿತು ಅಂತ ಹೇಳ್ತಾರೆ. ಶಿವರಾತ್ರಿಯ ಉತ್ಸವಕ್ಕೆ ದೇಶದ ಮೂಲೆ ಮೂಲೆಗಳಿಂದ ಬಂದ ಜನಸಾಗರದಿಂದ ಹುಬ್ಬಳ್ಳಿ ತುಂಬಿ ತುಳುಕಿತ್ತಂತ. ವ್ಯಾಪಾರಿಗಳ ವ್ಯಾಪಾರಕ್ಕೆ ಸುಗ್ಗಿ ಬಂದಂಗಾಗಿತ್ತಂತ. ಸುಮಾರು 200 ದಾಸೋಹಗಳು ಪರ ಊರಿನಿಂದ ಬರ್ತಿದ್ವಂತ. ಈ ಎಲ್ಲ ದಾಸೋಹಗಳಿಗೂ ಸಹಿತ ತಂಬು ಹೊಡ್ಯಾಕ ಎಳಿಗಳನ್ನು, ತಟ್ಟುಗಳನ್ನು, ಚಪ್ಪರಗಳನ್ನು ಹೊದಸಾಕ ತೆಂಗಿನ ಗರಿಗಳನ್ನು, ಅಡುಗೆ ಮಾಡೋಕೆ ಪಾತ್ರೆಗಳನ್ನು ಎಲ್ಲವನ್ನು ಸಹಿತ ಸಿದ್ಧಾರೂಢರ ಮಠದಿಂದನ ಪೂರೈಕೆಯನ್ನು ಮಾಡ್ತಿದ್ರಂತ 200 ಗಂಟ್ಲೆ ದಾಸೋಹಗಳಿಗೆ.
ಸಪ್ತಾಹದ ದಿವಸ ಗಣೇಶ್ ಪೇಟೆಯ ಜಡಿಸಿದ್ದ ಮಹಾಸ್ವಾಮಿಗಳನ್ನು ಸಂಭ್ರಮದಿಂದ ಪಲ್ಲಕ್ಕಿ ಒಳಗೆ ಕುಂಡ್ರಿಸ್ಕೊಂಡು ಮಠಕ್ಕೆ ಕರ್ಕೊಂಡು ಬಂದು ಅವರ ಸಮ್ಮುಖದೊಳಗೆ ಜಾತ್ರೆ ಶುರು ಆಕ್ಕಿತ್ತಂತ ನೋಡ್ರಿ, ಶಿವರಾತ್ರಿ ಜಾತ್ರೆ. ಎಲ್ಲ ದಾಸೋಹಗಳಿಗೂ ಸಹಿತ ಬ್ರಾಹ್ಮಿ ಮುಹೂರ್ತದೊಳಗೆ ಸಿದ್ಧಾರೂಢಪ್ಪಗಳು ಎದ್ದು ದರ್ಶನವನ್ನು ಕೊಟ್ಟು ಬರ್ತಿದ್ರು. ಸಿದ್ಧಾರೂಢಪ್ಪಗಳು ಎಲ್ಲ ದಾಸೋಹಕ್ಕೆ ಹೋಗಿ ಬಂದ ಮ್ಯಾಲನ ಅಲ್ಲಿ ಲಕ್ಷಾನುಗಟ್ಟಲೆ ಭಕ್ತರಿಗೆ ಪ್ರಸಾದ ಮಾಡೋಕ್ಕೆ ಆರಂಭ ಆಗತ್ತಿತ್ತಂತ ನೋಡ್ರಿ. ಲಕ್ಷ ಲಕ್ಷ ಜನ ಬಂದು ಆ ಒಂದು ದಾಸೋಹಗಳಲ್ಲಿ ಪ್ರಸಾದಗಳನ್ನು ಸ್ವೀಕಾರ ಮಾಡಿ ತೃಪ್ತರಾಗುತ್ತಿದ್ದರಂತೆ. ಬರೀ ಸಿದ್ಧಾರೂಢರ ಮಠದ ದಾಸೋಹದೊಳಗೆ ದಿನಕ್ಕೆ 10 ಚೀಲ ಉಪ್ಪು ಹೋಗುತ್ತಿತ್ತಂತ. ದಿನಕ್ಕೆ 10 ಚೀಲ ಉಪ್ಪು ಹೋಗುತ್ತಿತ್ತು ಅಂದ್ರೆ ಎಷ್ಟು ಜನ ಕೂಡ್ತಿರಬಹುದು, ಎಷ್ಟು ಪ್ರಮಾಣದೊಳಗೆ ಅಡಿಗೆ ತಯಾರಾಗುತ್ತಿರಬಹುದು. ಸ್ವಲ್ಪ ನಾವು ಇದ್ರ ಮ್ಯಾಲನ ಲೆಕ್ಕ ಹಾಕ್ಬೋದು ನೋಡ್ರಿ. ಯಾರಾದರೂ ಸಿದ್ಧಾರೂಢರ ಮಠಕ್ಕೆ ಬರ್ತಿದ್ರಪ್ಪ ಅಂದ್ರೆ ಮನುಷ್ಯನಾಗ ಒಂದು ಸಂಕಲ್ಪ ಮಾಡ್ಕೊಂಡು ಬರ್ತಿದ್ರಂತ ಏನಂದ್ರೆ, ನಾವು ಮಠಕ್ಕೆ ಹೋಗಬೇಕು, ಸಿದ್ಧಾರೂಢರ ದರ್ಶನವನ್ನು ಮಾಡಬೇಕು, ಅವರ ಪ್ರವಚನವನ್ನು ಕೇಳಬೇಕು, ಅಲ್ಲಿ ದಾಸೋಹದಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು, ನಮ್ಮ ಕೈಲಿ ಆದಷ್ಟು ದಾಸೋಹಕ್ಕೆ ಕಾಣಿಕೆಯನ್ನು ಸಲ್ಲಿಸಬೇಕು, ಇಷ್ಟು ಸಂಕಲ್ಪ ಇಟ್ಕೊಂಡು ಬರ್ತಿದ್ರಂತ ನೋಡ್ರಿ. ಈಗಾದರೂ ಸಹಿತ ಸಿದ್ಧಾರೂಢಪ್ಪನ ದರ್ಶನವನ್ನು ಮಾಡೋದು, ಸಿದ್ಧಾರೂಢಪ್ಪನ ಒಂದು ಪೂಜೆಯನ್ನು ಮುಗಿಸ್ಕೊಂಡು ದಾಸೋಹದೊಳಗೆ ಪ್ರಸಾದ ಮಾಡಿ ದಾಸೋಹಕ್ಕೆ ಕಾಣಿಕೆಯನ್ನು ಸಲ್ಲಿಸುವುದನ್ನು ಈಗಾದರೂ ಸಹಿತ ಪರಿಪಾಠ. ಮುಸಲ್ಮಾನರು ಸಹಿತ ಅಲ್ಲಿ ಬಂದು ಜಾತಿ ಭೇದವನ್ನು ಮರೆತು ದಾಸೋಹವನ್ನು ನಡೆಸ್ತಿದ್ರು. ಅದರ ಒಂದು ಪ್ರತೀಕವಾಗಿ ಇವತ್ತಿನ ಮಠನೂ ಸಹಿತ ಹತ್ತಿ ಮತ್ತೂರು ದಾಸೋಹ ಅಂಥೇಳಿ ಸಿದ್ಧಾರೂಢರ ಮಠದೊಳಗೆ ನಾವು ಕಾಣಬಹುದು. ಏನು ಮಾಡ್ತಿದ್ರಂದ್ರೆ 7 ಅಥವಾ 9 ದಿವಸ ಸಪ್ತಾಹ ಮಾಡಿ ದಿನ ಸಿದ್ಧಾರೂಢಪ್ಪಗಳನ್ನ ಸ್ನಾನ ಮಾಡಿಸೋದು, ಅವರಿಗೆ ಲಂಗೋಟಿ ವಸ್ತ್ರಾದಿಗಳನ್ನು ಧರಿಸುವುದು, ವಿಭೂತಿ ಗಂಧಾದಿಗಳನ್ನು ಹಚ್ಚಿ ಪೀತಾಂಬರವನ್ನು ಉಡಿಸಿ ಉಚ್ಛಾಸನದೊಳಗೆ ಕುಂಡ್ರಿಸಿ ಸುವರ್ಣ ಕಿರೀಟವನ್ನು ಸುವರ್ಣ ನಾಗಾಭರಣವನ್ನು ಹಾಕಿ ವಿಶೇಷವಾಗಿ ಪೂಜೆಯನ್ನು ಮಾಡ್ತಿದ್ರು. ಆ ಪೂಜೆಯನ್ನು ನೋಡೋದನ್ನು ಒಂದು ದೊಡ್ಡ ಹಬ್ಬ, ಪ್ರತ್ಯಕ್ಷ ಶಿವನ ದರ್ಶನವಾದಂಥ ಅನುಭವ ಎಲ್ಲ ಭಕ್ತರಿಗೂ.
ರಥೋತ್ಸವವನ್ನು ಮಾಡಿ, ವಿಭೂತಿ ಓಕಳೆಯನ್ನು ಆಡಿ, ರುದ್ರಾಕ್ಷಿ ಪೂಜೆಯನ್ನು ಮಾಡಿ, ಕೌದಿ ಪೂಜೆಯೊಂದಿಗೆ ಸನ್ಯಾಸಿಗಳು ಜಾತ್ರೆಯನ್ನು ಸಮಾಪ್ತಿ ಮಾಡ್ತಿದ್ರಂತ ನೋಡ್ರಿ. ಹಿಂಗೆ ಜಾತ್ರೆ ನಡೆದಾಗ ಒಂದು ಸಾರಿ ಏನಾಯ್ತು ಅಂದ್ರೆ, ಸಿದ್ಧಾರೂಢಪ್ಪಗಳು ಅಲ್ಲೇ ಕುಂತಂಥ ಗುರುನಾಥಾರೂಢರನ್ನು ತಮ್ಮ ಹಂತಕ್ಕೆ ಕರ್ಕೊಂಡು, ಗುರುನಾಥಾರೂಢರಿಗೆ 18 ವರ್ಷವಾಗ ಅವ್ರನ್ನ ಹಂತಕ್ಕೆ ಕರ್ಕೊಂಡು, ನಡಿಯಪ್ಪ ನೀನು ಸ್ನಾನ ಮಾಡಿ ನಡಿ ಅಂತೇಳಿ ತಮ್ಮ ಜೋಡಿನ ಸ್ನಾನ ಮಾಡಿಸಿಕೊಂಡ್ರಂತ ನೋಡ್ರಿ. ಭಕ್ತರಿಗೆ ಹೇಳ್ತಾರ, ನನಗೆ ಹೆಂಗೆ ಪೂಜೆ ಮಾಡ್ತಿರೋ ಹಂಗೆ ಗುರಪ್ಪಗನು ಪೂಜೆ ಮಾಡ್ರಪ್ಪ, ನನ್ನ ಜೊತೆನ ಕುಂಡ್ರಿಸಿ ಅಂದರು. ಸಿದ್ಧಾರೂಢರ ಜೋಡಿ ಗುರುನಾಥಾರೂಢರದನು ಸಹಿತ ಸ್ನಾನ ಆತು. ಅವರಿಗೂ ಲಂಗೋಟಿ ವಸ್ತ್ರಾದಿಗಳನ್ನು ಧರಿಸಿದರು. ಸಿಂಹಾಸನದ ಮ್ಯಾಲ ಸಿದ್ಧಾರೂಢರ ಬಾಜುಕನ ಗುರುನಾಥಾರೂಢ ಅಪ್ಪುಗಳನ್ನು ಕುಂಡ್ರಿಸಿದರು. ಗುರುನಾಥಾರೂಢರ ತಲೆ ಮ್ಯಾಲ ತಮ್ಮ ವರದ ಹಸ್ತವನ್ನಿಟ್ಟು, ನೀನು ನನ್ನ ಪಟ್ಟದ ಶಿಷ್ಯ ಅಂತ ಹೇಳಿಕಾರ ಗುರುನಾಥಾರೂಢರ ಆಶೀರ್ವಾದವನ್ನು ಮಾಡಿಬಿಟ್ರು. ಮಾಡಿ ಗುರುನಾಥಾರೂಢರಿಗೆ ಸನ್ಯಾಸ ದೀಕ್ಷಾ ಕೊಟ್ಟ, ಇವತ್ತಿನಿಂದ ಈ ಮಠದ ಉತ್ತರಾಧಿಕಾರಿ ನೀನಪ್ಪ ಅಂತ ಹೇಳಿಕಾರ ಈ ಸಿದ್ಧಾರೂಢರ ಉದ್ಗಾರವನ್ನು ತೆಗೆದು ಬಿಟ್ರಂತ ನೋಡ್ರಿ. ಅಲ್ಲಿ ಹೇಳ್ತಾರೆ ಏನಂತಂದ್ರೆ, ಇದೆಲ್ಲ ಕ್ಷಣ ಮಾತ್ರದಲ್ಲಿ ನಡೆದು ಹೋಯಿತು ಅಂತ ಹೇಳ್ತಾರೆ. ಯಾರಿಗೂ ಮೊದಲು ಹೇಳಿಲ್ಲ ಸಿದ್ಧಾರೂಢರು ಗುರುನಾಥಾರೂಢರಿಗೆ ಪಟ್ಟಾಭಿಷೇಕ ಮಾಡೋದು, ಗುರುನಾಥಾರೂಢರಿಗೆ ನನ್ನ ಶಿಷ್ಯನನ್ನಾಗಿ ಅಧಿಕೃತವಾಗಿ ಸ್ವೀಕಾರ ಮಾಡ್ತಾನೆ ಅಂತ ಯಾರಿಗೂ ಹೇಳೇ ಇಲ್ಲ. ಆಗಬೇಕಾಗಿದ್ದಾಗಿ ಹೋಯಿತು. ಸಿದ್ಧಾರೂಢರು ನಸು ನಕ್ಕು ಗುರುನಾಥಾರೂಢರನ್ನು ಆಶೀರ್ವದಿಸಿದರು. ಸಪಾರಿ ತುಕ್ಕಪ್ಪನೇ, ಎಲ್ಲ ದಾಸೋಹಗಳಿಗೂ ಗುರುನಾಥಾರೂಢರೇ ಸಿದ್ಧಾರೂಢರ ಮರಿಯಾದರು. ಅವರಿಗೆ ಇನ್ನು ಮ್ಯಾಲ ಗುರಪ್ಪ ಅಂಥೇಳಿ ಕರಿಬೇಡ್ರಪ್ಪ, ಗುರುನಾಥಾರೂಢ ಅಂತ ಕರೀರಿ. ಎಲ್ಲ ದಾಸೋಹಗಳಿಗೆ ಹೋಗಿ ನೀನ ಈ ವಿಷಯವನ್ನು ಮುಟ್ಟಿಸಿ ಬಾ ಅಂತ ಹೇಳಿಕಾರ ಸಪಾರಿ ತುಕ್ಕಪ್ಪಗೆ ಹೇಳಿಬಿಟ್ರು.
ಮರಿ ತಾವೇ ಎಂದು ಒಳ ಒಳಗೆ ಲೆಕ್ಕ ಹಾಕಿ ಮಂಡಿಗೆ ತಿಂದಿದ್ದು ಕೆಲವರಿಗೆ ಒಮ್ಮೆಲೆ ಹುಟ್ಟಿದ ಈ ಸುದ್ದಿ ದಿಗ್ಭ್ರಾಂತಿಯನ್ನು ಮೂಡಿಸ್ತು ಅಂತ ಹೇಳ್ತಾರೆ. ಜಡೆಪ್ಪನವರು ಮಾತ್ರ ತಮ್ಮನ್ನು ಕೇಳಿದಂಥ ಕೆಲವರಿಗೆ ಹೇಳ್ತಾರೆ, ಹೌದು ನಾನು ಕೇಳಿದೆ, ನೀವು ಹೇಳಿದಂಗೆ ಅಂಥ ಸಡಗರ ಮಾಡಿ ಪಟ್ಟಕ್ಕೆ ಕೂಡಿಸೋದೇನು ಸಿದ್ದಪ್ಪಗ ಬ್ಯಾಡಾಗಿತ್ತು, ಯಾಕೆ ಬೇಕೋ ಪ್ರಸಿದ್ಧಿ ಸುದ್ದಿ ಸಿದ್ಧಗ, ಎಲ್ಲ ಸಿದ್ಧ ಮಾಡಿ ಇಟ್ಕೊಂಡು ಹುಟ್ಟ್ಯಾನ ಮತ್ತು ತೋರಿಕೆ ಮಾಡವಲ್ಲ ಅವ ಅಂತ ಹೇಳಿಕ್ಯಾರ. ಸಿದ್ಧಾರೂಢರನ್ನ ಕುರಿತು ಗಣೇಶ್ ಪೇಟೆಯ ಜಡಿ ಸಿದ್ಧ ಸ್ವಾಮಿಗಳು ಉದ್ಗಾರವನ್ನು ತೆಗೆದ್ರಂತ. ಸಾಯಂಕಾಲ ಮಂಟಪ ಪೂಜೆಯನ್ನು ಮಾಡಬೇಕಂಥೇಳಿ ಗುರುನಾಥಾರೂಢರನ್ನ ಸಿದ್ಧಾರೂಢರನ್ನ ಸಿಂಹಾಸನದ ಮ್ಯಾಲೆ ಕುಂಡ್ರಿಸಿ ಮಹಾಮಂಗಳಾರತಿಯನ್ನು ಮಾಡಿದರು. ಮೊಮ್ಮಗನ ಪೂಜಾ ಸಂಭ್ರಮವನ್ನು ಕಂಡಂಥ ಲಕ್ಷ್ಮಮ್ಮ ಕಣ್ಣೊಳಗ ನೀರಿನ ಧಾರೆ ಹರಿಸ್ತಿದ್ಲು. ಸತ್ತ ಸೊಸೆ ಗುರುನಾಥಾರೂಢರ ತಾಯಿ ಪಾರ್ವತವ್ವನನ್ನ ಮನಸ್ಸಿನೊಳಗೆ ನೆನೆಸ್ಕೊಂಡ್ಲು. ಗುರುನಾಥಾರೂಢರ ತಂದೆ ಸಿದ್ದಪ್ಪ ಮಾತ್ರ ದೂರ ನಿಂತ ಸಿದ್ಧಾರೂಢರನ್ನೊಮ್ಮೆ ಗುರುನಾಥಾರೂಢರನ್ನೊಮ್ಮೆ ನೋಡಿ ಅವರೊಳಗನ ತಲ್ಲೀನನಾಗಿ ಬಿಟ್ಟಿದ್ರಂತ. ಮಹಾಮಂಗಳದ ನಂತರ ಆ ಕೈಲಾಸ ಮಂಟಪ ಪೂಜಾ ಸಂಭ್ರಮ ಇದರೊಳಗೆ ಮೈ ಮರೆತಂಥ ಜನಸಾಗರ ಪ್ರತಿನಿತ್ಯವೂ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ ಅಂತಿದ್ರು. ಅವತ್ತಿನಿಂದ ಆರಂಭ ಮಾಡಿದರು. ಏನಂದ್ರೆ ಶ್ರೀ ಸಿದ್ಧಾರೂಢ ಮಹಾರಾಜ್ ಕಿ ಜೈ, ಶ್ರೀ ಗುರುನಾಥಾರೂಢ ಮಹಾರಾಜ್ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ ಅಂತ ಹೇಳ್ಕಾರ. ಅವತ್ತಿನಿಂದ ವಿಶೇಷವಾದಂಥ ಜೈ ಜಯಕಾರವನ್ನು ಮಾಡಕತ್ತರು ಅಂತ ಹೇಳ್ತಾರೆ. ಹಿಂಗೆ ಸಿದ್ಧಾರೂಢದ ಪಟ್ಟದ ಶಿಷ್ಯರಾಗಿ ಯಾವ ವಿಜೃಂಭಣೆಯೂ ಇಲ್ಲಲಾರ್ದ ಸರಳವಾಗಿ ಗುರುನಾಥಾರೂಢರು ಗುರಪ್ಪ ಇದ್ದವ ಗುರುನಾಥಾರೂಢರಾದರು. ಅಂತಹ ಗುರುನಾಥಾರೂಢರ ಒಂದು ಪಟ್ಟಾಭಿಷೇಕವನ್ನು ನಮ್ಮ ಕಣ್ಣು ಮುಂದೆ ನೋಡಿದಂಥ ಆನಂದದಿಂದ ಅನುಭವಿಸಿ ಮುಕ್ತರಾಗೋಣ ಅಂಥೇಳಿ ಈ ಮಾತಿಗೆ ವಿರಾಮ ಕೊಡ್ತೇನೆ.